ಸ್ಯಾರೀಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇನ್ನೊಮ್ಮೆ for the next lamp lighting. ಇವತ್ತು ಒಬ್ರು ಇನ್ಫ್ಲೂಯೆನ್ಸರ್ ಇದ್ದಾರೆ, ಕನ್ನಡತಿ ಇದ್ದಾರೆ. ವೆಲ್, ಪಾಲಿಟಿಕ್ಸ್ ಅಲ್ಲೂ ಅವರ ಲಕ್ಕನ್ನು ಟ್ರೈ ಮಾಡ್ತಾ ಇದ್ದಾರೆ. ಹಾಗೆ ಜೋರಾಗಿ ಚಪ್ಪಾಳೆ ಕೊಟ್ಟ ಕರಿಯನ ಚೈತ್ರ ಕುಂದಾಪುರ ಅವರಿಗೆ ಸ್ವಾಗತ ಸುಸ್ವಾಗತ. ನಮ್ಮ ಶೋರೂಮ್ ಲಾಂಚ್ಗೆ ನೀವು ಮುಂದೆ ಬರಬೇಕು, ಲ್ಯಾಂಪ್ ಲೈಟಿಂಗ್ಗೋಸ್ಕರ ಮುಂದೆ ಬರಬೇಕು.
ದೀಪದ ಮೇಲೆ ಬತ್ತಿ ಮೇಲೆ ಹಾಕು. ಪುಡಿ ಮಾಡಬೇಡ, ಪುಡಿ ಮಾಡ್ಬಿಡು. ಆಗಲೇ ಹಾಕಿದ್ದೀನಿ ಆಲ್ರೆಡಿ.
Ladies and gentlemen, ನಿದರ್ಶನ ಸಾರೀಸ್ ಹೀಗೆ ಬೆಳಕನ್ನ ತರಲಿ, ತರ್ತಾ ಇರ್ಲಿ, ಬರ್ತಾ ಇರಬೇಕು ಅಂತ ಜೋರಾಗಿ ಚಪ್ಪಾಳೆ ಕೊಡ್ತಾ ಇನ್ನೊಮ್ಮೆ ಲೈಟ್ ಮಾಡೋಣ.
ಮೇಡಮ್, ಜಸ್ಟ್ ಹಂಗೆ ಹೋಲ್ಡ್ ಮಾಡಿ ಮೇಡಮ್, ಜಸ್ಟ್ ಹೋಲ್ಡ್.
ಸರ್, ಎಲ್ಲಿಕ್ಕದು? ಕಮಲೇಶ್.
ಅಲ್ಲೇ ಇಟ್ಕೊ, ಇಟ್ಕೊ, ಅಲ್ಲೇ ಇಟ್ಕೊ. ಆ ಟೇಬಲ್ ಮೇಲೆ ಇಡು.
मैम, थोड़ा इस साइड आइए।
ಎಸ್, ಈ ಶೋರೂಮ್ ಹೆಸರು ಯಾಕೆ ನಿದರ್ಶನ ಅಂತ ಇದೆ ಅಂತ ಎಲ್ಲರಿಗೂ ಏನಾದ್ರು ಗೊತ್ತಾ? ಗೊತ್ತಾ? ವೆಲ್, ಲಕ್ಷ್ಮಿ ಅವರ ದೊಡ್ಡ ಮಗನೇ ಹೆಸರು ನಿದರ್ಶನ ಅಂತ. ಇವ್ರ ಹೆಸರಿಂದಾನೇ ಈ ಶೋರೂಮ್ ಅನ್ನ ಇಟ್ಟಿದ್ದಾರೆ. ಸೊ ಜೋರಾಗಿ ಚಪ್ಪಾಳೆ ಕೊಡ್ತಾ ನಿದರ್ಶನ ಅವ್ರಿಗೂ ಕೂಡ ಒಂದು ಲ್ಯಾಂಪ್, ಒಂದು ದಿಯಾ ಬತ್ತಿನ ಹಚ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ. ಬಟ್ ನಾವು ರಿಕ್ವೆಸ್ಟ್ you please, ಆ ಕಡೆ ಬರಬೇಕು. Please come over this side, first light of the lamp here as well.
ಏನು ಹೇಳಿದ್ರು?
But ಒಂದು ಬ್ಯೂಟಿಫುಲ್ ಗಾರ್ಜಿಯಸ್ ನಿದರ್ಶನ ಅವ್ರ ತರಾನೇ. ಆಲ್ರೈಟ್, ಜೋರಾಗಿ ಚಪ್ಪಾಳೆ ಬರಬೇಕು ಎಲ್ಲರ ಕಡೆಯಿಂದಲೂ. ಹೆಂಡತಿ ದೀಪ ಹಚ್ಚೋದಕ್ಕೆ, ದೀಪ ಯಾವಾಗಲೂ ಹಚ್ಚುವಾಗ ಜೋರಾಗಿ ಚಪ್ಪಾಳೆ ಬರ್ಬೇಕು, ಬರ್ತಾ ಇರ್ಲಿ. ಕಮಾನ್, ಇವತ್ತು ಚಪ್ಪಾಳೆ ಹೊಡೀರಿ, ಜೋರಾಗಿ ಹೊಡಿಬೇಕು ಇವತ್ತು. ಕಡೆಯಿಂದನೂ ಒಬ್ರು ಒಂದು ಮುಖ್ಯವಾದ ವ್ಯಕ್ತಿ ಇರ್ತಾರೆ ಎಲ್ಲ ಶೋರೂಮ್ ಅಲ್ಲಿ. ಹಾಗೆ ಇಲ್ಲಿನ ಮುಖ್ಯವಾದ ವ್ಯಕ್ತಿ ಯಾರಪ್ಪ ಅಂದ್ರೆ ನಮ್ಮ ಮ್ಯಾನೇಜರ್ ಉಮೇಶ್ ಅವರು. ಅವರ ಕೈಯಿಂದನೂ ದೀಪ ಹಂಚ್ತಾ ಇದ್ದೀವಿ. ಬೆಳೀಲಿ ಅವರು, ನಮ್ಮ ಕುಟುಂಬದ ಒಬ್ಬ ಮೆಂಬರ್ ತರಾನೇ ನೋಡ್ತಾ ಇದೀವಿ. ಸೊ ಅದಕ್ಕೆ ಉಮೇಶ್ ಅವರಿಂದನೂ ಬೆಳಕು ಬರ್ಲಿ ಸ್ವಲ್ಪ ಅಂತ ಜೋರಾಗಿ ಚಪ್ಪಾಳೆ ಬರ್ಲಿ. ಇನ್ನೊಮ್ಮೆ ಕವಿತಾ ಅವರಿಗೆ ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆ ಕೊಡ್ತಾ ಇವತ್ತಿನ ದೀಪವನ್ನು ಹಚ್ಚೋದಕ್ಕೆ ಸ್ಪ್ರೇ ಮಾಡ್ಕೊಂಡು ಹಚ್ಬೇಕು. ಕವಿತಾ ಅವರೇ, ಮಾಡಿದ್ರಾ? ಓಕೆ, ಏನಂತ ಬಯಸ್ಕೊಂಡ್ರಿ? ಕರೆಕ್ಟ್. ಏನೇನೇ ತಿರ್ಗಾ ಹೇಳಿ ಜೋರಾಗಿ.
All over the state.
ಹಾಗೆ ಆಗ್ಲಿ, ಇವ್ರು ಹೇಳಿದ ತರಾನೇ ಜೋರಾಗಿ ಚಪ್ಪಾಳೆ ಮೂಲಕ. Come on, everybody.